Guys, welcome back to K fifty two vlogs. It's me Akash here. ಇವಾಗ ಒಂದು ಸ್ಮಾಲ್ ಟ್ರಿಪ್ಪಿಗೆ ಹೊರಟಿದ್ದೀವಿ. ಲೈಕ್ ಇವಾಗ ಸ್ಯಾಟರ್ಡೆ, ಫಿಫ್ತ್ ಆಫ್ ಸ್ಯಾಟರ್ಡೆ, ಇವತ್ತು ಐದನೇ ತಾರೀಕು Saturday. Sunday, Monday, Tuesday return ಆಗೋದು ನಾವು. ಮೂ ಲೆಕ್ಕ ಟೂ ಡೇಸ್ ಟ್ರಿಪ್ಪು. ಅದರಲ್ಲಿ ಯಾವ್ಯಾವ ಪ್ಲೇಸ್ಗೆ ಹೋಗ್ತೀನಿ, ಏನೇನು ಎಲ್ಲ ಪೂರ ಎಕ್ಸ್ಪ್ಲೋರ್ ಮಾಡಿ, ಮತ್ತು ನಮ್ಮ ಫ್ರೆಂಡ್ಸ್ಗಳ್ನೆಲ್ಲ ಹೆಂಗೆ ಎಂಜಾಯ್ ಮಾಡ್ತೀವಿ ಅನ್ನೋದನ್ನೆಲ್ಲ ವೀಡಿಯೋ ಮಾಡಿ ಲಾಗ್ ಥರ ಮಾಡಾಕ್ತೀನಿ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಈಗ ಬನ್ನಿ ಸೀದಾ ಹೊರಡೋಣ. ಆಗಲೇ ಟೈಮ್ ಒಂದು ಐದು ಗಂಟೆ ಆಗಿದೆ. ಎಂಟು ಮುಕ್ಕಾಲಿಗೆ ಟ್ರೈನ್ ಇರೋದು, ಅದು ಇಲ್ಲಿ ಮೆಜೆಸ್ಟಿಕ್ಕಲ್ಲಿ ಟ್ರೈನ್ ಇರೋದು. ಮೆಜೆಸ್ಟಿಕ್ಕಿಂದ ಹೋಗಬೇಕು ನಾವಲ್ಲಿ. ಇವಾಗ ನಾನು ಮನೇಲಿದ್ದೀನಿ. ಮನೆಗೆ ಹೋಗಿ ಸೊಂಡೆಕೊಪ್ಪ ತಗೋಗಿ ಅಲ್ಲಿ ನಮ್ಮ ಲಿಖಿತ್ ಸಿಗ್ತಾನೆ, ಅವನ್ನ ತಗೊಂಡು ಮಾಕ್ಲಿಗೆ ಹೋಗ್ಬೇಕು. ಮಾಕ್ಲಿಲಿ ಒಂದು ಸ್ವಲ್ಪ ಹುಡುಗರು ಇರ್ತಾರೆ, ಅವ್ರನ್ನೆಲ್ಲ ಸೇರಿಸಿ ಮೆಜೆಸ್ಟಿಕ್ ಹೋಗಿ ಎಂಟು ಮುಕ್ಕಾಲಿಗೆ ನಾವು ಎಂಟು ಗಂಟೆ ಒಳಗೆ ಮೆಜೆಸ್ಟಿಕ್ ಇರಬೇಕು, ಅಲ್ಲಿ ಟ್ರೈನ್ ಹಿಡಿಬೇಕು. ಬನ್ನಿ, let's go.
Pant ಸುಮ್ಮನೆ ತಗೋತೀನಿ, ವೇಸ್ಟ್ ಆಗುತ್ತೆ ಕಾಸು ಅಂತ ತಗೊಂಡು.
ಪಂಚನ
ಅಲ್ಲ, ಪ್ಯಾಂಟ್ ಕಣಲೆ, ಬೆಳ್ ಬೆಳ್ಳಗಿರೋ
ಫಾರ್ಮ ಫಾರ್ಮಸ್ ಪ್ಯಾಂಟು.
ಬೆಳ್ ಬೆಳ್ಳಗಿರೋ ಪ್ಯಾಂಟ್.
ಓಯ್,
ಬಿಡು.
ಕಾಣ್ತಾನೆ ಇಲ್ವಲ್ಲ ಯಾರು? ಟ್ರಿಪಲ್ ಕೊಡ್ತೀನಿ ಬರ್ರಿ, ಹಿಂಸೆ ಈಗಲ್ಲ. ಟ್ರಿಪಲ್ ನೋಡಿ ಅಂತೆ. ಹಾ, ಲೋಕಿ ಲೋಕಿ ಜೀವನದಲ್ಲಿ ನಮ್ ಕಚ್ಚೆ ಟ್ರಿಪಲ್ ಇದೀವಾ? ಹಾ,
ವಿಡಿಯೋ ಮಾಡ್ಕೊಳ್ಳೋ. ಯಾಕಂಗ್ ತೊಡ್ತಾವ್ರೆ?
ಅಂಕಲ್ ದೇವ್ರ ಪೂಜೆ ಮಾಡ್ತಾರ.
ಯಾಕ ಯಾಕೆ
ದೇವ್ರ ಪೂಜೆ, ದೇವ್ರ ಪೂಜೆ.
ಬೇಡ್ಕತ್ತವ್ರೆ ದೇವ್ರನ್ನ. ಇದು ಈ ತರ ಬರ್ತಾರೆ ಇವಾಗ ನೋಡಿದ್ದು.
ನಿಮ್ಮ ಹುಡುಗಿಗೆ ಮೆನ್ಷನ್ ಮಾಡ್ಬಿಟ್ಟು ಹಾಕ್ಬೇಕಿದು.
ಇವತ್ತಿಗೆ ಹೊಸ ಹೊಸ ಫೋಟೋ ತೆಗೆದು ಹಾಕ್ಬೇಕಪ್ಪ. ಅವಳಿಗೆ ಐಡಿಯಾ ಇಷ್ಟ ಮಾಡ್ಬೇಕಲ್ಲ.
ಹಾ, ಹ್ಞೂ ಐತೆ. ಹೆಂಗ್ ನಿಂಗೆ? ಮತ್ತೆ ಹ್ಞೂ ಪಾಸ್ವರ್ಡೇ ಕೊಟ್ಟಿರ್ತಾಳೆ, ಪಾಸ್ವರ್ಡೇ ಕೊಟ್ಟಿರ್ತಾಳೆ ಅಂತ.
ನಿಂಗೆ ಕೊಟ್ಟಿಲ್ವ ಐಡಿ? ಏಯ್, ನನ್ನ ಕೇಳಕ್ಕೆ ಹೋಗಿಲ್ಲ. ಏ ತೋರ್ಸಲ್ಲ, ಪಾಸ್ವರ್ಡ್ ಕೊಟ್ಟವಳೆ ಸುಮ್ಮನೆ.
ಏನ್ ತೋರಿಸ್ಬೇಕು? ತೋರ್ಸಲ್ಲ, ತೋರ್ಸಲ್ಲ.
ನೀನ್ ಸರ್ಚ್ ಹೊಡ್ಕೊಂಡ್ ಮಾಡ್ಕೊಂಬಿಟ್ರಿ ಕಳ್ಳ.
ಹ್ಞೂ, ಆಮೇಲೆ ನೀವು ಕುಸ್ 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 ಅಂತ ಮಾತಾಡ್ತಾರೆ ಒಳಗೊಳಗೆ, ನನಗೆ ಗೊತ್ತಾಗಲ್ವಲ್ಲ ಆ ಥರ. ಆಮೇಲೆ ಒಳಗಡೆ
ನೋಡಿ, ಅವ್ರ ಹುಡುಗಿ ಬಗ್ಗೆ ಮಾತಾಡಿದ್ಕೆ ನನ್ಗೆ ಹೊಡೆಯಕ್ ಬಿಟ್ಟ.
ಹ್ಮ್ ಗೈಸ್ ನೋಡಿ, ಈ ಫಕಿಂಗ್ ಬಾಯ್ ಇದನ್ನಲ್ಲ, this bloody fucking guy ಏನಂದ್ರೆ ಅವ್ರ ಹುಡುಗಿ ಬಗ್ಗೆ ಬಂದ್ರೆ ನಮಗೆ ಮರ್ಯಾದೆ ಇಲ್ಲ, ಇಲ್ಲ ಅಂದ್ರೆ ಮಾತ್ರ ಮರ್ಯಾದೆ.
ಆಕಾಶ್ ಕೂದಲು ಚೆನ್ನಾಗ್ ಬಿಟ್ಟಾನಲ್ವಾ? ಬೋಡ ಕೂಡ ಚೆನ್ನಾಗಿದೆ.
ಹ್ಮ್ ಅವ್ರ ಹುಡುಗಿಗೋಸ್ಕರ ಬಡ ಮಾಡ್ಸವನೆ ಗೈಸ್.
ಬೋಡ ಮಾಡಿಸ್ತಾನೆ ಹುಡುಗಿ ಸಿಗ್ಲಿ ಅಂತ.
ಹ್ಮ್ ಯಾರು ಹೇಳಿ ಅವ್ರ ಹುಡುಗಿ ಕಮೆಂಟ್ ಮಾಡಿ.
ಮಾಡಿಸ್ಬೇಕಂದ್ರೆ ರೆಡ್ ಹ್ಯಾಂಡ್ ಕಳ್ಸಿ, ಮಾಡಿಸ್ಬಾರ್ದಂದ್ರೆ ಬ್ಲಾಕ್ ಹ್ಯಾಂಡ್ ಕಳ್ಸಿ.
ಹ್ಮ್ ಅವ್ನ್ ಲವ್ ಮಾಡಿ ಅವನು ಅವನೇನ್ ಅವಳು ಇಷ್ಟಪಡ್ತಾಳೆ ಅಂದ್ರೆ ರೆಡ್ ಹಾರ್ಟ್ ಇಲ್ಲ ಬ್ಲ್ಯಾಕ್ ಹಾರ್ಟ್ ಕಳ್ಸಿ ಬ್ರೇಕಪ್ ಮಾಡಿಸ್ಬೇಕು ಅಂದ್ರೆ. ಈ ಸೆಡೆ ನಂಗೆ ಹಿಂಸೆ ಕೊಡ್ತಾವನ ಅವ್ರ ಹುಡುಗಿ. I D
ಮಚ್ಚ ಅವೆಲ್ಲ ತೆಗಿಬೇಡ ಸುಮ್ಮನೆ.
I D I D I D ಬೇಕಾ? I D I D ಬೇಕಾ? I D I D ಬೇಕಾ? I D ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದು ನಾಳೆ.
ಆಕಾಶ
ಹಾಂ ಹ್ಞೂ ಮೂಡಿ. If you going to make uh, some bodas, I will definitely give her Instagram. Okay na? Okay ನಾ? ಡೀಲಾ? ಹಾ ಅಲ್ಲ ಆಯ್ತು, ನಿಂಗೆ I D ಕೊಡ್ತೀನಿ, ಕೇಳು ಕೇಳು.
ಬೇಡ
ನಿಂಗೆ ಐ ಕೇಳಿಲ್ಲ ಒಂದು ನಿಂಗೆ I D ಕೊಡ್ತೀನಿ. ಹಾ ಈಗ ಟ್ರೈನಲ್ಲಿ ಏನೇ ಖರ್ಚು ಬಂದ್ರೆ ನೀನು ನೋಡ್ಕೊಬೇಕು, ಸರಿನಾ?
ಏನು ಬೇಡ ಆಯ್ತು.
ಹಾ ಹಂಗೆ ಡೀಲ್ ಇದ್ರೆ ಹೇಳು.
ಲೇ ಸುಮ್ಮನೆ ಸುಮ್ಮನೆ ಅವೆಲ್ಲ ಮಚ್ಚ ತೆಗಿಯೋಕ್ ಹೋಗ್ಬೇಡ, ಸುಮ್ಮನೆ ಆಮೇಲೆ ನೋಡ್ಕೊಂಡು ಕೆಲ್ಸದಲ್ಲಿ ಹಾಕ.
ನಿಂಗೆ I D ಬೇಕಂದ್ರೆ ನೋಡು.
ಲೇ ತಿಕ್ಕ ಮುಚ್ಕೊ ಕುತ್ಕೊಳ್ಳ, ಬೇಡ ನಂಗೆ.
ಆಯ್ತು ಏ ಕೂದಲೆಲ್ಲ ಬೇಡ ನನ್ಗೆ, ಆಯ್ತು. ಅವ್ನ್ ಕೂದ್ಲು ಅವ್ನು ಮಡಿಕೊಳ್ಳಿ. ಟ್ರೈನಾಗ ಏನ್ ಖರ್ಚು ಬರ್ತದೋ ಅದು ಅವ್ನು ನೋಡ್ಕೊಳ್ಳಿ.
ಖರ್ಚು ಮಾಡೋ ಕಾಸಿದ್ರೆ ಮಾಡ್ತೀನಿ.
ಬಾಪ ಆಯ್ತು.
ಈ ತರ ಒಂದ್ ಇದ್ ಮಾಡ್ರಲ್ಲ ಏನ್ ಹೇಳಿಕೆನೆ.
ಹ್ಞೂ ಯಾ ಇನ್ನೂ ಎಷ್ಟೊಂದು ಸೇವ್ ಮಾಡ್ಕೊಂಡಿದ್ದೀನಿ ನಾನು. ನಾನು ಅಪ್ಪಿ ನಾನು ಹೇಳಿದ್ದು ಅಂಗಡಿಯಿಂದ ಲೆಫ್ಟ್ ಅಲ್ಲಿ ಇದ್ದೀನಿ ಅಂತ ಹೇಳಿರೋದು, ಕರೆಕ್ಟಾಗಿ ಹೇಳಿದ್ದೀನಿ ನಾನು. ಲೆಫ್ಟ್ ಅಂತ ಹೇಳಿದ್ ನಾನು. ಲೈ ನಾನು ಮೆ ಹ್ಞೂ ಯಾವ ಕಡೆ ಯಾವ ಕಡೆ? ಹ್ಞೂ ಕರೆಕ್ಟಾಗಿ ಹೇಳಿದ್ದೀನಿ ನಾನು.
ಇವನೇನಾರ ಇದ್ದಿದ್ರೆ
ಅಲ್ಲಿ ಇದೇ ಹತ್ರ ಫ್ಲೇವರ್ ಐತೆ, ಎಗರದ್ವಲ್ಲ ಹೈವೇಲಿ, ಅಲ್ಲೇ ಹೋಗ್ಬಿಟ್ಟಿರೋದು.
ಇವನು ಅಲ್ಲೇ
ಟ್ರಾಫಿಕ್ ಅಂತ ಅಲ್ಲಿ ಒಂದ್ ಎರಡು ದಿನ ಹೋಟ್ಲ್ ಹಾಕ್ತೀನಿ, ಬೇಡ ಸವಾಸ ಅಂತ.
ನಮ್ಮನಿಲ್ಲ ಶಟ ನೋಡ್ಬೇಕಾಯ್ತಾ? ವಿನಿ ಏನಾರ ಇದ್ದಿದ್ ಬುಚ್ಚಿಗೆ ಹೆಲಿಕಾಪ್ಟರ್ ಅಲ್ಲಿ ಹೋಗ್ಬಿಡ ಆಗಲ್ಲ.
ವಿನಿಯಲ್ಲ.
ಅಲ್ಲ, ಆ ಕಡೆ ಹೋದಾರ ಅವನು.
ಇವನು ಸ್ನ್ಯಾಪ್ ಹಾಕ್ತಾವ್ನೆ, ಅವನು ಸಾಂಗ್ ಹಾಕ್ತಾನೆ.
ಸಾಂಗ್ ಯಾರು
ನಂಗೆ
ಅವನ್ ಅವನ್ಗೆ ಅವನು ಸ್ನ್ಯಾಪ್ ಹಾಕ್ತಾ ಇದ್ದೀನಿ ಅಂತ ಹಚ್ಕೊಂಡಾಗ ನಮ್ಮನ್ನ ಸ್ನ್ಯಾಪ್ ಕೇತಿದ್ದೆ ತಿಕ್ಕ ಮುಚ್ಕೊಂಡ್ ಬರೋ ಟ್ರೈನ್ ಅಂತ ಅಂತ ಅಂದೆ ಅವನ್ಗೆ.
ಫಸ್ಟ್ ಹಾಕಿದ್ದು?
ಸಾಂಗ್ ಹಾಕ್ತಾ ಇದ್ದೀನಿ, ಇವನು
ಅದೇ ಬಿಡಲೇ, ಹನುಮಂತ ಗೌಡ ಪಳ್ಳಿ ರೋಡ್ ತಪ್ಪಿಡ
ಹ್ಞೂ ಮಚ್ಚಿ, ಅಲ್ಲಿ ಕಾರೇ ಹೋಗ್ತಾ ಇಲ್ಲ.
ಗಲ್ಲಿ ರೋಡ್.
ಅಣ್ಣ ಲೆಫ್ಟ್ ಹೋಗ್ರಿ ಅಂತ ನೀವು ರೈಟಿಗ್ಲೇ. ರೈಟ್ ಹೋಗ್ಬಿಟ್ಟು ಲೆಫ್ಟ್ ಹೋಗಿದ್ ನಾವು. ಇರು ಮಚ್ಚಿ, ಲೆಫ್ಟ್ ರೈಟ್ ಹೋಗ್ಬಿಟ್ಟು ಲೆಫ್ಟ್ ಇವನೇ ತಾನೇ ಹೇಳಿದ್ದಲ್ಲಿ. ಯೂಟರ್ನ್ ಬಂದಿದ್ದು ಎಲ್ಲ ಹೇಳು. ಇವನು ಲೆಫ್ಟ್ ಅಂತಾನೆ, ಕಾರ್ ಹೋಗ್ತಾ ಇಲ್ಲ ಅಲ್ಲಿ. ರಿಟರ್ನ್ ಬಂದು ರೈಟ್ ಲೆಫ್ಟ್ ಹಾಕೊಂಡು ರೈಟ್ ಹೋಗಿ ಮತ್ತೆ ವೇಟ್ ಇವನು ಸ್ನ್ಯಾಪ್ ಹಾಕ್ತಾನೆ ಅಂದ್ರೆ ಸ್ನ್ಯಾಪ್ ಏನಕ್ಕೆ ಬಾಯಲ್ಲಿದ್ದ.
ನಾನು ಆ ಚಿಕ್ಕ ರೋಡ್ ಫೋರ್ ಬೈ ಫೋರ್ ಹಾಕೋರಲ್ಲ.
ಊಟ ನೋಡ್ರಲ್ಲ ಮಚ್ಚಿ, ಐತೆ ಊಟ ನೋಡ್ರ.
ಬರ್ತಾಡಿ ಇವಾಗ.
ಸಿಕ್ಕಾಪಟ್ಟೆ ಹಸಿ ಹೊಟ್ಟೆ, ಬೆಳಗ್ಗೆಯಿಂದ ಏನು ತಿಂದೇ ಇಲ್ಲ ಲೌಡೆ.
ಇನ್ನೂ ಬರ್ಬೇಕುಲೆ.
ಇನ್ನ ಬಿಡಲ್ಲ.
ತಡಿ ಬರುತ್ತೆ. ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ ತಿಂತ್ಯಾ?
ಅದೇ ಬರತ್ತಿದೆ.
ಏನೇನೋ ಕೊಟ್ಟು ಕಳ್ಸೈತಿ, ಚರ್ಮುರಿ,
ತಗೊಂಬರ್ಗು.
ಆಮೇಲೆ ಬಿಸ್ಕೆಟು, ಕೋಡ್ಬಳೆ.
ಇವನು ನಮ್ಮನ್ನ ಬ್ಲಾಕ್ ಮಾಡ್ತಾವನೆ.
ಅವಾಗಿಂದಾನೇ ಹೊರ್ತಾ ಇದ್ದಾನು.
ಫೋನಲ್ಲಿ
ಅಲ್ಲಿ ಕೂತವನೆ.
ಏನ್ ತರ್ದವ್ರಿ? ಒಂದು ಪಲಾವ್ ತರ್ಬೇಕಿತ್ತೆ, ಎರಡು ಮೂರು ನಾಲ್ಕು ತರ್ಬೇಕಿತ್ತೆ ಏನಾರು ಮಾಡಿ.
ಪಲಾವ್ ಒಂದ್ ಮಚ್ಚಿ.
ಪಲಾವ್ ಒಂದು ಮಿಸ್ ಆಗೋಯ್ತು.
ಪಲಾವ್ ಮಿಸ್ ಮಾಡೋರು ಅವರಲ್ಲ ಇವ್ನಿ.
ಇವರು
ಹಂಗ ಹಂಗ ಹೇಳ್ತಾ ಇದ್ದಾನೆ ನಿನ್ಗೆ, ಬೇಗ ಬೇಗ ಪಲಾವ್ ತಗೊಂಬರಲ್ಲ ಅಂತಲ್ಲ ಅವ.
ಬೇಗ ಬರ್ರಿ ಅವ್ನ ಮನುಷ್ಯ.
ಪಲಾವು
ಇವರು ಮೆಸೇಜ್ ಗ್ರೂಪಲ್ಲಿ.
ಅಪ್ಪ ಮತ್ತೆ ಇಲ್ಲಿ ಎಷ್ಟು ಟೈಮಿಂಗ್ ಇದೆ? ಎಂಟು ಎಂಟು ಕೇಳವನೆ.
ಆ?
ಎಂಟು ಎಂಟು ಟ್ರೈನ್ ಬಿಟ್ಬಿಡ್ತಾ ಕಣ, ಬಂದ್ಬಿಡುತ್ತೆ ಅಲ್ಲಿಗೆ ಅಂತ ತೋರಿಸ್ತಾ ಇತ್ತು.
ಎಂಟು ಖಾಲಿ ಬರುತ್ತೆ ಮಚ್ಚ ಟ್ರೈನು.
ಏಯ್
ಪುಣ್ಯಾತ್ಮ ಪುಣ್ಯಾತ್ಮ.
ಇದಾರೆ.
ಹರ್ಷಿತ್.
ಲಿಖಿತ್ ಲಿಖಿತಾರೆ.
ಮಾಡ್ಬೇಕು ಅಲ್ವೆಲ್ಲ ಅಲ್ಲಿ.
ಅಯ್ಯ, ಆನೆಗೆ ಐತ್ ನೋಡ, ಆನೆಗೆ ಐತೆ, ಆನೆಗೆ ಐತೆ, ಆನೆಗೆ ಐತೆ.
ಎಲ್ಲ ಕ್ಯಾಪ್ ಹಾಕಂತಾರಲ್ಲ
ಯಾರ್ದಾದ್ರೇನು?
ಅಲ್ಲ ಕಣ.
ಲೇ, ಪಕ್ಕದಲ್ಲಿ ಹಿಡ್ಕೊಂಡು ನೋಡ್ತಿದ್ವಿ, ಓಪನ್ ಮಾಡಲ್ಲ.
ನೀನೇನ್ ಮಾಡ್ತಾ ಇದೀಯ ಅಲ್ಲಿ? ಹೋಗ್ಲಿ.
ಯಾರು ಅಡ್ಡ ಬರ್ಲಿ ಓಡ್ಬೇಕಂತ ಅಂದ. ನಾನು ಈ ಕಡೆ ಸ್ಕೈ ಇದ್ ಬರ್ತದಲ್ಲ ಬೆಲ್ಟು, ನಮ್ಮ ಉಲ್ಟಾ ಹೋಗೋದ್ರಾಗ ಹತ್ಬಿಟ್ಟಿನಿ.
ಇವನು ಉಲ್ಟಾ
ಹಿಂದೆ ಎಳೈತೈತೆ ಅದು.
ಅಲ್ಲಿ ಹುಡುಗಿರೆಲ್ಲ ನೋಡ್ತಾರೆ ಇವನ್ನ.
ಅದೆಲ್ಲ ಮಚ್ಚಿ ಕಾಮಿಡಿ. ಇವನು
ಆಮೇಲೆ ಅಲ್ಲೇನ್ ಮಾಡ್ದೆ ಗೊತ್ತಾ? ಹೊಡೋದ ಹೊಡೋದ, ಆಮೇಲೆ ಆ ಬರೋ ತನಕ ಕಾಯ್ತಾವನ.
ಅವನು ಇನ್ನೇನ್ ಮಾಡ್ಲಲ್ಲ.
ಅದೆಲ್ಲ ಮಚ್ಚಿ, ಕೇಳಿಸ್ಕೊಂತೀನಿ. ಫ್ಲೇವರ್ ಇಳ್ದ ಓಡ್ದ ಇದೆಲ್ಲ. ಇವನು ಇವನ್ ಮುಂಚೆ ಹೊಡ್ದ, ಇವನ್ ನನ್ ಬ್ಯಾಗ್ ಇವನ್ ಇಟ್ಕೊಂಡವನೆ. ನಾನು ಓಡ್ತಾ ಇದ್ದೀನಿ, ಎಲ್ಲ ಹಾಕಿ ಇಟ್ಕೊಂಡ್ ಬಂದಿದ್ದೀನಿ.
ಆಯ್ತು.
ಇವನು ಹೊತ್ತವನೆ, ಇವನು ಟಿಕೆಟ್ ತಗೊಂಬಿಟ್ಟು ಎಲ್ಲಿಗೆ ತಗೊಂಬೇಕು? ಇವನು ಅಲ್ಲಿಂದ ಅಲ್ಲಿಗೆ ಅಲ್ಲಿಗೆ ತಗೊಂಡು ಇವನು ಇವನ್ ದೊಡ್ಡ ಮನುಷ್ಯ, ಅಲ್ಲಿಂದ ಟಿಕೆಟ್ ಅಲ್ಲೇ ತಗೊಂಡೋಗಿ ಅಲ್ಲೇ ಸ್ವೈಪ್ ಮಾಡ್ತಾವನೆ.
ಹ್ಞೂ, ಅಲ್ಲ ನೂರ ಮೂವತ್ತು ರೂಪಾಯಿ ನಾಮ. ಅಲ್ಲಿ ಟಿಕೆಟ್ ಎಲ್ಲ ಕಣೋ, ಒಂದ್ ಸ್ಟಾಪ್ ಹಿಂದೆ ತೆಗೆದವನೆ.
ಬುಕ್ ಮಾಡಿದ್ರೆ ನೂರೈವತ್ತು ರೂಪಾಯಿ ವೇಸ್ಟ್. ಅಲ್ಲೇ ತಾಂಡ್ ಅಲ್ಲೇ ಇಕ್ತಾವನೆ, ತಾಂತ ಇಲ್ಲ ಅಲ್ಲಿ. ನಾನ್ ಕಾಸು ಇಕ್ಕೊಂಡು ವಾಪಸ್ ಇಕ್ಬಿಟ್ಟು ತಾಂತಿದ್ದೀನಿ. ಇವ್ನ್ ತಾಂಬಂದವನೆ ಆಗ್ತಿಲ್ಲ ಅಂತಾನೆ, ವಾಪಸ್ ಎತ್ಕೊಂಡು ತಾಂತಾ ಇದ್ದೀನಿ.
ಲೇ, ಅಲ್ಲೇ ತಗೊಂಡ, ಅಲ್ಲೇ ಕಣ ಇಕ್ಕದು ನಿಶಾಂತ,
ಇವನ್ ತಾಂಬಂದೆ
ಲೇ ಅಲ್ಲೇ ತಗೊಂಡು ಅಲ್ಲೇ ಕಡೆ ಲೇ ಅಪ್ಪ ಲೇ
ಅಲ್ಲೇ ಇಕ್ಕದು.
ಅಲ್ಲೇ ಕಣ ನಾನು ಹೇಳಿದ್ದು.
ರಾಜು.
ಒಂದ್ ಸ್ಟಾಪು ಇನ್ ಮುಂದಕ್ಕೆ ತಗೊಳ, ಹಿಂದೆ ಸ್ಟಾಪ್ ತಗೊಂಡವನೆ.
ಉಟ್ಕೊಳಪ್ಪ, ಅದೇ ನಾನೇ ಹೇಳಿದ್ದು ಫಸ್ಟೇ. ಆಮೇಲೆ ನೀವ್ ಹೇಳಿದ್ದು ಇಲ್ಲಿ ಎತ್ಕೊಂಡಿದ್ದೀನಿ ದುಡ್ಡು ಎತ್ಕೊಂಡು ಕೊಟ್ಟೆ ತಾನೆ ಫಸ್ಟ್ಗೆ ನಾನು ಕೊಟ್ಟಿದ್ದೆ. ಇವ್ನು ತಾಂಬಿಟ್ಟಿದ್ದೀನಿ ತಾಂಬ ನಿನ್ಗೆ ಹೇಳು ಅಂತಾನೆ ಇವನು.
ಮನೆ ಹೋಗ್ಬಿಟ್ಟೆ. ಏ ಏ ಲವಡ. ನೈಟು ಫೋನ್ ಮಾಡಿದ್ರೆ
ಲೈಕ್ ಚರಣ
ಇಡೀ ಟ್ರೈನೇ ಸೈಲೆಂಟ್ ಆಗೈತ್ ಕಣವು.
ನೈಟ್ ಫೋನ್ ಮಾಡಿದ್ರೆ ಎಂತ ಸೌಂಡ್ ಕೊಡ್ತಿದ್ದ ಗೊತ್ತಾ ಇವನು? ನಾನು ಮನೆಗೆ
ಏ ನಿದ್ದೆ ಕಣ, ನಿಮ್ಗೆ ಹೆಂಗೋ ಮಾತಾಡ್ತಾರೆ ಎಲ್ಲಾರು.
ಇವಂಗೆ ಜ್ವರ ಬಂದ, ಇವ್ನ್ ಹೇಳ್ತಾನೆ ಇವ್ನ್ ಹೇಳ್ತಾನೆ ಜ್ವರ ಬಂದೈತ್ ಲೋಕಿಗೆ ಅಂತ.
ಹುಷಾರಿಲ್ಲ ಕಣ. ಹ್ಮ್, ಜ್ವರ.
ಇವನು ಕಣ್ಕೊಂಡ್ ಒಂದ್ಸಲ ಮಚ್ಚಿ ಫುಲ್ ಕುಳೆ ಹಾಕ್ತಿದ್ದೀನಿ ಅಂತ ಅವ್ನ್ಗೆ ಹೇಳ್ತಾವನೆ. ನಾನ್ ಇವ್ನಿಗೆ ಫೋನ್ ಇವನು ಹೇಳು
ಸೌಂಡು.
ಹ್ಮ್,
ಸರಿ ಆಯ್ತು ಮಚ್ಚಿ, ನಾಳೆ ಬರ್ತೀನಿ ಬಿಡು.
ಸರ್ಗೆ ಸರಿಯಾಗಿ ಮುಲ್ಕೋರಿಬ್ರು.
ಇವನು ಎಲ್ಲ ಅವ್ನ ಚೇತು, ಇವನು ಐವತ್ತು ಸಲ ಫೋನ್ ತಂದ್ರ ಜರ್ಕಿನ್ ತಂದ್ರ ಜರ್ಕಿನ್. ಇವನು
ಅದೆಲ್ಲ ಇವನ್ ಇವನ್ ಇವನ್ನ ಇವನ್ನ ರಾಜುನ ಇವ ಏ ಮಕದಾಸಲ್ಲಿ ಮಕದಾಸು
ಅಲ್ಲಿ ಹೆಸರು ಕೊಡ್ತಾರೆ, ಎ ಟಿ ಎಮ್ ಅಲ್ಲಿ ಕಾಸು ಬರ್ತಾ ಇಲ್ಲ. ಇವನ್ ಕಾಸು ಹಾಕಂದ್ರೆ ಊಟ ಕೂತ್ಕೊಂಡಿದ್ದೀನಿ ಇರಲ್ಲ, ಒಂದ್ ನಿಮಿಷ ಹಾಕ್ತೀನಿ, ಎಷ್ಟೊತ್ತೆಲ್ಲ ಫೋನ್ ಹಾಕ್ತೀನಿ ನೀವು ಇವನು ಅಂತಾನೆ.
ಹಾ,
ನಾನು ನೈಟ್ ಅವ್ನಿಗೆ ಕೇಳಿದೆ ಟ್ರೈನ್ ವ್ಯವಸ್ಥೆ ಆಗ್ತದೇನೋ ಅಂತ. ಇಲ್ಲ ಅಂದ.
ಆಗಿರೋದು ವ್ಯವಸ್ಥೆ.
ಇವಾಗ ಏನು ಮೈಸೂರಲ್ಲಿ ವ್ಯವಸ್ಥೆ ಆಗ್ತದೆ
ಹಣ ಫುಲ್ ಎಣ್ಣೆ.
ನೀರ್ ಕೊಡ್ ಮಚ್ಚಿ.
ಹೊಲ್ಟೆ ಹೊಲ್ಟೆ
ಮಾತಾಡು.
ಮತ್ತೆ ನೀರು
ಹಿಡ್ಕೊಳಪ್ಪ ಆಯ್ತು ನೀರು
ನೈಟಾಗಿ ಎದ್ಬಿಟ್ಟು ಚಾಯ್ ಚಾಯ್ ಅಂತ ಅಂದ್ರು ಆದ್ಮೇಲೆ.
ಮಾಡ್ಕೊಂಬರಲ್ಲ ಇವನ್ ಅಂಗಡಿಲಿ ಅಂದ್ರೆ ಪಲಾವ್ ಕಟ್ಕೊಂಬ ಮಚ್ಚಿ ಮೆಟ್ರೋದಲ್ಲಿ ಹೇಳ್ತಾನೆ ಇವನು.
ಹ್ಞೂ ಲೇ.
ಏಯ್ ಮಚ್ಚಿ, ಧರ್ಮಸ್ಥಳಕ್ಕೆ ಹೋಯ್ತಾ ಇಲ್ಲ ಅಂದಿದ್ರೆ ಇವನು ಇವನು ವಿಡಿಯೋ ಮಾಡ್ತಿರೋನು ನನ್ಗೇನಂತ ಗೊತ್ತಾ, ಅಜ್ಜಿ ಆಚೆ ಇದ್ದೀರಾ ಅಲ್ಲೇ ಪಲಾವ್ ಕಟ್ಕೊಂಡ್ಬಂದ್ಬಿಡ್ರಿ ಇವನು ಇವನು ವಿಡಿಯೋ
ಹಾ ಮಚ್ಚೆ. ಆತ. ಇವನು ಹೇಳ್ತಾವನ.
ಇವ್ನು ಹೇಳ್ದ ಮಚ್ಚ, ಅದಲ್ಲ ಮಚ್ಚಿ,
ಮಾಡ್ತಿರೋನು. ಇವನು ಹೇಳ್ದ ಎತ್ತಲ್ಲ ಫೋನ್ ನನ್ ನನ್ನ ನನಗೆ ಮಾಡು ಅಂದ. ನಾನು ಮಾಡಿ ಇವ್ನಿಗೆ ಹೇಳ್ದೆ. ಈಗ ನೋಡಿದ್ರೆ ಇಡೋ ಫೋನು ಅಂತಾನೆ.
ನನ್ಗೆ ಜೀವ ಓದ್ತಾಯ್ತಲ್ಲ ಉಸಿರಟ್ಕೊಂಡೆ. ಇವ್ರು ಮಚ್ಚಿ ತಗೊಂಬಂದ್ಬಿಡ. ಇವನು ಫೋನ್ ಮಾಡ್ಬಿಟ್ಟು ಇವನು ಅಲ್ಲಾದ್ಮೇಲೆ ಇವನು ಕೇಳ್ತಾ ಇದೀನಿ ಎಲ್ಲಿದ್ದೀರೋ ಅಂತ. ಮಚ್ಚಿ ಇದು ವಾತಾವರಣದಲ್ಲಿ ಎಗ್ ರೈಸ್ ತಿಂತಾ ಇದ್ದೀನಿ ಮಚ್ಚಿ, ಊಟ ಮಾಡ್ತಾ ಇದ್ದೀನಿ ಅಂತ ಇವನು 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 ನನ್ಗೆ ಆಯ್ತು ಬಿಡು ಮಚ್ಚಿ.
ನೀರ್ ಕುಡಲಿ. ಇವನು ಎಗ್ ರೈಸ್ ಕಬಾಬ್ ಬೇರೆ ತಿನ್ಕೊಂಬಂದಿದ್ದಂತೆ, ಸಾಲ್ತಾನೆ ಇಲ್ವಂತ ಅವನ್ಗೆ.
ಇವನ್ಗೆ ಇವ್ನು ನಮ್ ಜೊತೆ ಬರ್ತಾನೆ, ಇವ್ನು ಫೋನ್ ಮಾಡೋಣ ಅಂದ್ರೆ ಇವನು ಎಲ್ಲೆಲ್ಲ ಬಿಟ್ಟೋಗಿದ್ದೀರಾ ಅಂತ ಇವನು ಅಂತಾನೆ ಅಂತ ಇವನಿಗೆ ಫೋನ್ ಮಾಡಿದ್ರೆ ಮಚ್ಚಿ ಜೊತೆ ಜೊತೆ ಅಲ್ಲೇ ಓದಾಯ್ತು ಮಚ್ಚಿ, ನಾನು ಬಂದ್ಬಿಡ್ರಿ ನೀವು ಅಂತ ಇವನು
ನೀವು ಮೆಟ್ರೋದಲ್ಲ.
ನಾನು ಇವ್ನು ಸ್ನಾನ ಮಾಡಿ ನಾನು ಆಚೆಗೆ ಬಂದ್ರೆ ಇವ್ನು ಎಲ್ಲಿದ್ದಿಲ್ಲ ಅಂದ್ರೆ ನಾನು ಅಲ್ಲೇ ದಾಸರಳ್ಳಿಲಿದ್ದೀನಿ, ಅವನೇನೋ ಜರ್ಕಿನ್ ತರಬೇಕು ಅಂತ ಅವನು ಅಂತ
ನನ್ಗೆ
ಹಾ.
ನಾನು ಹೇಳಿಲ್ಲ ನಿನ್ ಮುಂಚೆಗೆ ನಾನು.
ನಾನು ಏಯ್
ನಾನು ಹೇಳ್ದೆ ಲೇ, ನಾನು ಫೋನ್ ಮಾಡ್ದಾಗೆ ನೀನು ಹೇಳಿದ್ದದು. ನಾನು ಲಾಸ್ಟಿಗೆ ಫೋನ್ ಮಾಡಿದ್ ಲೇಟಾಗಿ ಎಲ್ಲಾರ್ಗು. ಇವಂದೇ ಕಮ್ಮಿ
ನಮ್ಮ
ಹರ್ಷಿತ ಹರ್ಷಿತ ಅಂದ್ರೆ ಕಾಮಿಡಿ.
ಇವನು ಹರ್ಷಿತಾ ಅಂತ ಹಾಕೋರಲ್ಲ ಟಿಕೆಟ್ ಅಲ್ಲೇ.
ಯಾರು ಹಾಕಿರೋದು?
ಇವನೇ ಕೊನೆಗೂ
ಇವನೇ.
ಬಿರಿಯಾನಿ ಜಾಕ್ನ ಫ್ರೀ ಅಪ್ಪ.
ಕಬಾಬ್.
ಜಟರೆ ಜಟರ
ಇವ್ರ ಹೋಟ್ಲಲ್ಲಿ ಕಬಾಬ್ ತಗೊಂಡ್ರೆ ಪುದೀನ ಚಟ್ನಿ ಫ್ರೀ.
ಜಟರ
ಏಯ್, ಪುದೀನ ಚಟ್ನಿ ಅಲ್ಲ, ಜಟಾರ.
ಜಟರ.
ಏಯ್, ನಿನ್ಗೆ ಪ್ರಯಾಣಿಸ್ ಮಾಡ್ಕೊಂಬರಿ ನಿನ್ಗೆ
ಯಾವಾಗ ಇದೆ?
ನಿಮ್ ಬೇಡ ಬೇಡ, ಚಪಾತಿ ಮಾಡಿ.
ಏನು ಮಾತಾಡ
ಲೇ, ಇಲ್ಲೇ ಮಲಿಕಂಬದ್ ಬಿಡ್ರಲ್ಲ ನೀವು.
ಎಲ್ಲ ಹೋಗಿಲ್ಲ.
ಸುಮ್ಮನೆ ಹೋಗ್ಬೇಕು.
ಇವನು ಇವನು ಓಡ್ ಬಂದಿದ್ದೆ ಕಾಮಿಡಿ ನಂಗೆ. ಇವನು ರಾಜಾಜಿನಗರದಲ್ಲಿ ನಿಂತ್ಕೊಂಬಿಡಲ್ಲೇ ಕಾರಲ್ಲಿ.
ರಾಜಾಜಿನಗರ ಮಚ್ಚಿ ಹೋಗ್ ಬಂದಿತ್ತು, ಕಾರಲ್ಲಿ ಆರಾಮಾಗಿ ಬರ್ಬೋದಿತ್ತು.
ನೀನು ಒಪ್ಕೊಂಡೆ ತಾನೆ? ನೀನು ಒಪ್ಕೊಂಡೆ ತಾನೆ?
ನಾನು ಹೇಳ್ದೆ ತಾನೆ ಆಗಲ್ಲ ಅದು, ಪಕ್ಕ ಯಶವಂತಪುರ ತಗ್ಲಾಕಂತೀವಿ, ಗೊರ್ಗುಂಟೆ ಬಳಿ ಯಶವಂತಪುರ.
ಗೊರ್ಗುಂಟೆ ಪಳ್ಳಿ ಟ್ರಾಫಿಕ್ ಜಾಮ್ ಆಯ್ತಲ್ಲ ಅಲ್ಲೇ.
ಆಮೇಲೆ ಓಕೆ, ಅದು ಇದ್ರಲ್ಲೂ ತಗ್ಲಾಕಂತಿದ್ದು ಆ ಮಂತ್ರಿ ಮಾಲ್ ಹತ್ರ ಅಲ್ಲಿ ಸರ್ಕಲ್ ಅಲ್ಲೇ ಪಕ್ಕ ಜಾಮ್ ಆಗಿರೋದು ಸರ್ಕಲ್ ಅಲ್ಲೇ, ಸುಮ್ನೆ ವೇಸ್ಟ್ ಆಗಿರೋದು.
ಎಲ್ಲಿ? ಗೊರ್ಗುಂಟೆ ಪಳ್ಯನೇ ಬಿಡಕತ್ತಿರ್ಲಿಲ್ಲ ಕಣಲ್ಲಿ, ನೀನ್ ಮಂತ್ರಿ ಮಾಲ್ ತಗೊಳ್ಟೋದು.
ಹ್ಮ್ ನಾವ್ ಹೇಳಿರಿಲ್ಲ ಅಂದ್ರೆ ನೀವ್ ಹೋಗಿರ್ತಿದ್ರೆ ನಾವ್ ಆರಾಮಾಗಿ ಬರ್ತಿದ್ದ ಒಂಬತ್ತು ಕಾಲ ಟ್ರೈನ್.
ಹೋಗ್ಬೋದಿತ್ತು ಮಚ್ಚು ಜಾಜಿ.
ಅವನ್ಗೆ ನನ್ಗೆ ಯಾವ್ದು ಕಾಮಿಡಿ ಎಲ್ಲ ಮಚ್ಚಿ, ಅವ್ನ್ ಟ್ರೈನ್ ಮಾಸ್ಟರು ಅಣ್ಣ ನೋಡೋಣ ಇದೆ.
ಟ್ರಾಫಿಕ್ ಇಲ್ಲ ಅಂದ್ರೆ ನಮ್ಮ ಅಣ್ಣ ಹೊಡಿತಿರ್ಲಿಲ್ವಾ?
ನಾನು ಏ, ಇದೆಲ್ಲಪ್ಪ ಇದು ಇದಪ್ಪ ನೀನು
ಅವ್ನ್ ಏನ್ ಕೂಳೆ ಐತೆ ಬಿಡಪ್ಪ.
ನಾನು
ಸೂರ್ಯ ಕೂಡ ಆಗ್ತಾ ಬಿಡಲ್ಲ ಅವನೊಂದ್ಸಲಿ.
ಸರಿ ಕೂಳೆ ಅಂತ ನೋಡೋಣ ಇಲ್ಲಿ ಒಂದ್ ನಿಮಿಷ.
ನಾನು ಹೇಳ್ತಾ ಇದ್ದೀನಿ ಸರ್, ಇದಲ್ಲ ಸರ್ ಅಂತ.
ಏಯ್ ಸುಮ್ನಿರು.
ನಂಗೆ ಟೆನ್ಷನ್ ಮಚ್ಚಿ,
ಅದು ಅವರು ಮೈಕಲ್ಲಿ ಹೇಳ್ತಾವ್ರೆ ಚೆನ್ನೈ ಎಕ್ಸ್ಪ್ರೆಸ್ ಅಂತ, ಅದನ್ನೆಲ್ಲ ಬಿಟ್ಬಿಡ ಸರ್, ಮುರುಡೇಶ್ವರ ಎಕ್ಸ್ಪ್ರೆಸ್ಗೆ ಹೋಗ್ಬೇಕು ನಾನು, ಮುರುಡೇಶ್ವರ ಎಕ್ಸ್ಪ್ರೆಸ್ಗೆ ಹೋಗ್ಬೇಕು ನಾನು ಅಂತಾನೆ.
ಏನ್ ಚೆನ್ನಾಗಿ ಇರು, ಅಯ್ಯೋ ಅವನು ಮುರುಡೇಶ್ವರ ಎಕ್ಸ್ಪ್ರೆಸ್ ಅಂತ ಹೇಳಿಲ್ಲ ಮಚ್ಚಿ ಅವನು. ಇರು ಅಂತ
ಚೆನ್ನೈ ಎಕ್ಸ್ಪ್ರೆಸ್ ಅಂತ ಬೋರ್ಡ್ ಹಾಕೋರೆ ನೋಡ್ ನೋಡು ಅಂತವ್ನೆ. ಸರ್ ಬೇಕು ಸರ್.
ಇರು.
ಏಯ್, ನಮಗೆ ಗೊತ್ತಿಲ್ವೇನಪ್ಪ, ನಾವು ಡೈಲಿ ಡ್ಯೂಟಿ ಮಾಡೋರು ಅಂತ. ಅವನು
ನಾನು ಬೋರ್ಡ್ ನೋಡ್ನಾ? ಇಲ್ಲ ತಾನೆ, ನಾನು ಫೋನ್ ನೋಡ್ತಾ ಇದ್ದೀನಿ.
ಬೋರ್ಡ್ ನೋಡು ಅಂತ ಹೇಳ್ತಾನೆ.
ನಮ್ಮನ್ ನೋಡು ಅಂತ ಹೇಳಿಲ್ವಾ? ಅವನೇ ಹೇಳಿಲ್ವಾ?
ಆ ಟೈಮ್ಗೆ ನಾನು ಸುಸ್ತಾಗೋಗಿದ್ದೀನಿ ಮಚ್ಚಿ. ನೋಡು ನೋಡು ಅಂತ ಈ ನನ್ ಮಕ್ಳಿಗೆ ಏನು ಇವನು ಓಯ್ ಹೋಗ್ಲಿ ಬಿಡಲಿ, ಆಯ್
ಬೋರ್ಡ್ ನೋಡ್.
ಏಯ್, ಹಂಗ್ ಹಂಗೆ ಹೇಳಿಲ್ಲ ಸಾಗರ.
ಬಿಡಲಿ, ಓಯ್ ಇವ್ನು ಇರು ನಿಮಿಷ,
ಟಿಕೆಟ್ ತೆಗ್ದ್ಬಿಟ್ಟ, ಟಿಕೆಟ್
ಏ, ಹಂಗೆ ಹೇಳಿಲ್ಲ, ತಿಕ್ಕ
ಏ ತಿಕಾ ಮುಚ್ಚು.
ತೆಗ್ದ, ಟಿಕೆಟ್
ಮುಚ್ಕೊಂಡಿರಲ್ಲ, ಹಂಗೆ
ಒಂದ್ಸಲ
ತೆಗ್ದಲೆ.
ಹೇಳಲೇ ಇಲ್ಲಲ್ಲ.
ಹೇಳಂಗ, ಒಂದ್ಸಲ ಕಾರಲ್ಲಿ ಬರ್ಬೇಕಾದ್ರೆ ನನ್ನ ಅಯ್ಯ ಹೋದ್ರೆ ಹೋಗ್ಲಿ ಬಿಡಲೆ, ಹೋಗಿದ್ರೆ ಏನಪ್ಪ ಮಾಡ್ತಿದ್ದೆ?
ಟ್ರೈನಿಂಗ್ ಬರ್ತಿದ್ದೆ,
ಜನರಲ್ ಬತ್ತಿದ್ದ ಇರೋ, ಹಾ ಬತ್ತಿದ್ದ ಜನರಲ್ ನೀನು.
ಅಮ್ಮನಿ ಹಂಗೆ ಬಸ್ಸಲ್ಲಿ ಹತ್ಕೊಂಡಿರ.
ಇವನ ಹತ್ರ ಟಿ ಸಿ ಹತ್ರ ಮಾತಾಡ್ತಿದ್ದೆ.
ಹತ್ರ ಮಾತಾಡ್ತಿದ್ದಂತೆ. ಸೋಮಣ್ಣ ಅವರ ಬಾಬಾ ಇದೆ ಇವನು ಹಾಕೊಂಡು ಕಳ್ಸ್ಬಿಟ್ಟಿರೋ ರೈಲ್ವೆ ಸ್ಟೇಷನ್ ಅಂತ
ಏನಾರು ಆ ಕಡೆಯಿಂದ ಈ ಕಡೆಯಿಂದ ಬಂದು ಟ್ರೈನ್ ಬಂತು ಅಂದ್ರೆ ಹೆಂಗಿರುತ್ತೆ ಹೇಳು.
ಇವನು ನಿನ್ನೆ ಒಬ್ಬ ಹನ್ನೊಂದುವರೆ ಏನಾರ ವ್ಯವಸ್ಥೆ ಐತಾ? ಇವನು ಇವನು ನಾನು ಮಲಿಕೊಂಡಿದ್ದೀನಿ ಹನ್ನೊಂದುವರೆಗೆ ಮಚ್ಚಿ, ಏನಾರ ವ್ಯವಸ್ಥೆ ಐತಾ ಅಂತ
ಅವನು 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 ವ್ಯವಸ್ಥೆ ಐತಲ್ಲ, ವ್ಯವಸ್ಥೆ ಎಲ್ಲ ಇಲ್ವಾ ಇಲ್ಲಿ?
ಆಯ್ ಬಂದಿರಲಿಲ್ಲ ಅಂದ್ರೆ ವ್ಯವಸ್ಥೆ ಆಗಿಲ್ಲ.
ಸಾಕಲ್ವಾ?
ಏನಿಲ್ಲ ಮಚ್ಚಿ, ಟಿಕೆಟ್ ಕೊಟ್ಟು ಕಳಿಸ್ತಿದ್ದೋ ನಿಮ್ಗೆ, ಹೋಗ್ಬಿಡ್ರಿ ಮಚ್ಚಿ ನೀವು, ನಾವು ಜನರಲ್ ಬರ್ತೀವಿ ಅಂತ. ಇನ್ನೇನ್ ಮಾಡಕ್ಕಾಗ್ತಿರ್ಲಿಲ್ಲ ಅಲ್ಲಿ. ಇವನು ಸ್ಟಾಪ್ ಆಗ್ತಾನೆ ಸಾಂಗ್ ಹಾಕಿದ್ದೀನಿ ನಾನು, ಇವ್ನು
ಏನ್ ಮಾಡ್ತಿ ಫುಲ್ ಟೆನ್ಷನ್ ಆಗಿ.
ಇವನು ಇವನು ಹಣ ಕೊಡ್ರಿ ಅಣ್ಣ ನಾನ್ ಅಲ್ಲ, ಇವನೇನಂತ ಗೊತ್ತಾ, ಕಾರ ಕೂತ್ಕೊಂಡ್ಮೇಲೆ ಹಣ ಕೊಡ್ರಿ ಅಣ್ಣ ಸಾಂಗ್ ಹಾಕ್ತೀನಿ ಚೆನ್ನಾಗಿರೋದು ಅಂತ.
ಟೆನ್ಷನ್ ಆದ್ರೆ ಸ್ಟಾಪ್ ಆಗ್ಬಿಡೋದು. ಆ ಅಣ್ಣ ಬಂದಿರ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಬರ್ತಿಲ್ಲ, ಬರಕಾಗ್ತಿರ್ಲಿಲ್ಲ ಮಚ್ಚಿ.
ರಾಂಗ್ ರೂಟ್ ಆಗೋ ತಗ್ಲಾಕೊಂಡಿದ್ವಲ್ಲ ಪಾಳ್ಯದಲ್ಲಿ.
ಅದಕ್ಕೇನೆ ನಮ್ಮ ಅಣ್ಣ ಏನ್ ಮಾಡಿದ್ರು, ಇವನು ಹೋಗ ಅಂತ ರೆಡಿ ಆಗು ಅಂತ ಕಳ್ಸ್ಬಿಟ್ರು.
ನಾನು ಅಣ್ಣ ಹೋಗೋಣ, ಬೇಗ ಹೋಗೋಣ.
ಫ್ಯಾಕ್ಟ್ರಿ ಬಾಗ್ಲಾಕೊಂಡು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಅಲ್ಲಿಗೆ ಬಂದಿದ್ದು. ಆಮೇಲೆ ನನ್ನ ವೇಟ್ ಮಾಡಿ ಕರ್ಕೊಂಡ್ ಬಂದವ್ರು ಅವರು.